ಎಲ್ರಿಗೂ ನಮಸ್ಕಾರ. Welcome back to my YouTube channel Meena Shivu. ಯಾರಿಗೆ ಮಂತ್ರಗಳಲ್ಲಿ, ವೇದಗಳಲ್ಲಿ ಮತ್ತು ಪುರಾಣಗಳಲ್ಲಿ ನಂಬಿಕೆ ಇದೆಯೋ ಅಂಥವರಿಗೆ ಇದು ಖಂಡಿತ ಅಂದರೆ ಖಂಡಿತ 100% ವರ್ಕ್ ಆಗುತ್ತೆ. ಅಂದರೆ ಯಾರು ಅದನ್ನು ಸಂಪೂರ್ಣವಾಗಿ ನಂಬ್ತಾರೆ ಅವರಿಗೆ ಮಾತ್ರ. ಸಂಪೂರ್ಣವಾದಂಥ ನಂಬಿಕೆಯನ್ನು ಇಟ್ಟು ಮಂತ್ರಗಳನ್ನು ಜಪಿಸ್ತಾ ಹೋದರು ಅಂತ ಹೇಳಿದರೆ ಅದು ಅಷ್ಟೊಂದು ಪವರ್ ಆದಂಥ ಶಕ್ತಿಯನ್ನು ಒಳಗೊಂಡಿದೆ ಅಂತ, ಮಂತ್ರಗಳಿಗೆ ಅಷ್ಟೊಂದು ಪವರ್ಫುಲ್ ಇದೆ ಅಂತ. ಸೊ ಹಾಗೆಯೇ ಇವತ್ತೊಂದು ತುಂಬಾ ಪವರ್ಫುಲ್ ಆದಂಥ, ಅದರಲ್ಲೂ ನಮ್ಮ ವಿಶನ್ನು ಫುಲ್ಫಿಲ್ ಮಾಡಲಿಕ್ಕೋಸ್ಕರನೇ ಇರುವಂಥ ಮಂತ್ರ ಅಂದರೆ green Tara Mantra. ಈ green Tara Mantra ಎಷ್ಟು ಪವರ್ಫುಲ್ ಆಗಿದೆ ಅಂತಂದರೆ ನಮ್ಮ ಯಾವುದೇ ವಿಶ್ ಇರ್ಬೋದು, ಆ ವಿಶ್ಗೆ ಸಂಬಂಧಪಟ್ಟದ್ದೇ ಇದಾಗಿರುತ್ತೆ. ಅದನ್ನು ತುಂಬಾ ಸ್ಟ್ರಾಂಗ್ ಆದಂಥ ಒಂದು ವಿಶನ್ನು ಫುಲ್ಫಿಲ್ ಮಾಡಲಿಕ್ಕೋಸ್ಕರನೇ ಇರುವಂಥ ಮಂತ್ರ ಇದಾಗಿದೆ. ಸೊ ಫಸ್ಟು ಇದು ಇರುವಂಥದ್ದೇ ವಿಶನ್ನು ಫುಲ್ಫಿಲ್ ಮಾಡಲಿಕ್ಕೋಸ್ಕರನೇ ಇರುವಂಥ ಮಂತ್ರ ಇದಾಗಿದೆ. ಅದು ಯಾವುದೇ ಇರ್ಬೋದು. ಸೊ ಯಾವ ಥರ ಅದನ್ನು ಪಠಿಸೋದು, ಯಾವ ಥರ ಇದು ಮಾಡೋದು ಅನ್ನುವಂಥದ್ದನ್ನು ಡೀಟೇಲ್ಸ್ ಆಗಿ ನಾನು ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಮಂತ್ರಗಳು ತುಂಬಾ ಅಂದರೆ ತುಂಬಾ ಪವರ್ಫುಲ್ ಆದಂಥ ಒಂದು ಶಕ್ತಿಯನ್ನು ಒಳಗೊಂಡಿದ್ದಾವೆ. ಆ ಮಂತ್ರಗಳನ್ನು ಪಠನೆ ಮಾಡೋದ್ರಿಂದ ಅಥವಾ ಕೇಳೋದ್ರಿಂದ ಸಾಕಷ್ಟು ನಮಗೇನು ಬೇಕಲ್ವ ಅದೆಲ್ಲದೂ ಕೂಡ ಸಿಗ್ತಾ ಹೋಗುತ್ತೆ ಅನ್ನುವಂಥದ್ದು. ಈ Green Tara ಮಂತ್ರವನ್ನು ಕೂಡ ಅಷ್ಟೇ ಒಂದು 108 ಸಾರಿ ನಾವು ಈ ಮಂತ್ರವನ್ನು ಹೇಳಬೇಕಾಗತ್ತೆ. ಹೇಳೋಕ್ಕಾಗಲಿಲ್ಲ ಅಂತಂದರೆ ಇದೇ ವಿಡಿಯೋದಲ್ಲಿ ನಾನು 108 ಸಾರಿ ಹೇಳಿರುವಂಥದ್ದನ್ನು ಕೂಡ ಮುಂದೆ ಪ್ಲೇ ಆಗುತ್ತೆ, ನೀವು earphone ಹಾಕೊಂಡ್ಬಿಟ್ಟು ಕೇಳ್ಬೋದು. ಕೇಳೋದು ಅಂತಂದರೆ ಏನು, ಬೇರೆ ಏನಾದರೂ ಕೆಲಸ ಮಾಡ್ತಾ ಕೇಳೋದಾ ಅಥವಾ ನಾವೇನಾದರೂ ಬೇರೆ ಕೆಲಸದಲ್ಲಿ ಇನ್ವಾಲ್ವ್ಮೆಂಟ್ ಆಗಿಬಿಟ್ಟು ಇದನ್ನು earphone ಹಾಕ್ಕೊಂಡು ಕೇಳ್ಬೋದಾ ಅಂತಂದರೆ ಖಂಡಿತ ಇಲ್ಲ. ಅದಕ್ಕೋಸ್ಕರನೇ ಪರ್ಟಿಕ್ಯುಲರ್ ಆದಂಥ ಸ್ವಲ್ಪ ಸಮಯವನ್ನು ನೀವು ಎತ್ತಿಡಬೇಕಾಗತ್ತೆ. ಎತ್ತಿಟ್ಬಿಟ್ಟು ಶಾಂತತೆಯಿಂದ ಕೂತ್ಕೊಂಡ್ಬಿಟ್ಟು ಯಾವುದೇ ಥರದ ಡಿಸ್ಟರ್ಬೆನ್ಸ್ ಇರಬಾರ್ದು. ನೀವು ಈ ಮಂತ್ರವನ್ನು ಹೇಳುವಾಗಲಾಗಿರ್ಬೋದು ಅಥವಾ ಕೇಳುವಾಗಲಾಗಿರ್ಬೋದು, ನೀವು ತುಂಬ ಶಾಂತತೆಯಿಂದ ಇರಬೇಕು. ಅಂದರೆ ನಿಮ್ಮ ಒಂದು ನೀವು ಕೂತ್ಕೊಳ್ಳುವಂಥ ಜಾಗ, ಎನ್ವಿರಾನ್ಮೆಂಟ್ ಏನು ಯಾವ ಥರ ಇರಬೇಕು ಅಂತಂದರೆ ಅಗದಿ ನಿಮಗೆ ಸೈಲೆಂಟ್ ಆದಂಥ ಏರಿಯಾದಲ್ಲಿ ನೀವು ಕೂತ್ಕೊಂಡ್ಬಿಟ್ಟು ಕೇಳಬೇಕಾಗತ್ತೆ. Then ಇದನ್ನು ಯಾವ ಸಮಯದಲ್ಲಿ ಕೇಳ್ಬೋದು? ಸಮಯ ನಿಗದಿತವಾಗಿ ಇದೇ ಸಮಯಕ್ಕೆ ಕೇಳಬೇಕು ಅಂತಿಲ್ಲ ಅಥವಾ ಹೇಳಬೇಕು ಅಂತಿಲ್ಲ. ಮಾರ್ನಿಂಗ್ ಅಥವಾ ಈವ್ನಿಂಗು. ಬೆಳಗ್ಗೆ ಆದರೆ ನೀವು ಬೆಳಗ್ಗೆ ಕೇಳ್ಬೋದು, ಅಥವಾ ಸಂಜೆ ಸಮಯದಲ್ಲಿ ನಾನು ಆರಾಮಾಗಿ ಕೂತ್ಕೊಂಡ್ಬಿಟ್ಟು ಸಂಜೆ ವೇಳೆಯಲ್ಲಿ ನಾನು ದೀಪ ಎಲ್ಲ ಹಚ್ಬಿಟ್ಟು ಕೇಳ್ತೀನಿ ಅಂತಂದರೆ ಖಂಡಿತ ಆವಾಗಲೂ ಕೇಳ್ಬೋದು ಅಥವಾ ಹೇಳ್ಬೋದು. ಆ ಮಂತ್ರ ಹೇಗಿರುತ್ತೆ ಏನು ಅನ್ನುವಂಥದ್ದನ್ನು ಕೂಡ ಹೇಳ್ತೀನಿ. ಹಾಗೆ ಈ ಮಂತ್ರದ ಒಂದು ಬೆನಿಫಿಟ್ ಏನು ಅನ್ನುವಂಥದ್ದನ್ನು ಫಸ್ಟ್ ಹೇಳ್ಬಿಡ್ತೀನಿ. ಅದಾದಮೇಲೆ ಮಂತ್ರವನ್ನು ಹೇಗೆ ಪಠಿಸೋದು ಅಂತಲೂ ಕೂಡ ಹೇಳ್ತೀನಿ. ನೀವು ಯಾವುದೇ ಈ ಮಂತ್ರವನ್ನು ನೀವು ಪಠಿಸ್ತಾ ಇದ್ದೀರಂತಂದರೆ ಯಾವುದೋ ಒಂದು ವಿಷಯಕ್ಕೆ ಇದನ್ನು ತಗೊಳ್ಬೇಕು. ಫಸ್ಟು ಇವತ್ತು ಒಂದು ವಿಷಯನ ಮಾಡೋದು, ನಾಳೆ ಒಂದು ವಿಷಯನ ಕೇಳ್ಕೊಳ್ಳೋದು ಮಾಡಬೇಡಿ. ನಿಮ್ದು ಯಾವುದೇ ಬಯಕೆ ಇರ್ಬೋದು, ಒಂದು ಬಯಕೆಯನ್ನು ತಗೊಳ್ಳಿ. ಅದು ಕಂಪ್ಲೀಟಾಗಿ ಮುಗಿಯೋವರೆಗೂ ಈ ಮಂತ್ರವನ್ನು ಕಂಟಿನ್ಯೂ ಆಗಿ ನೀವು ಕೇಳ್ತಾ ಹೋಗಬೇಕು ಅಥವಾ ಹೇಳ್ತಾ ಹೋಗಬೇಕಾಗತ್ತೆ. ಕಂಟಿನ್ಯೂ ಆಗಿ ಒಂದೇ ವಿಷಯನ ತೊಗೊಂಡ್ಬಿಟ್ಟು ನೀವು ಮಾಡಬೇಕು. ಅದು ಕಂಪ್ಲೀಟ್ ಆದಮೇಲೆ ಮತ್ತೊಂದು ವಿಷಯನ ತೊಗೊಳ್ಬೇಕಾಗತ್ತೆ. ಇವತ್ತೊಂದು ನಾಳೆ ಒಂದು ಆ ಥರ ಮಾಡೋ ಹಾಗಿಲ್ಲ.
Then ಒಂದೇ ಸರಿಗೆ ನಾವು ಒಂದೇ ದಿನದಲ್ಲೇ ಎರಡೆರಡು ವಿಷಯನ ಮಾಡ್ಬೋದಾ? ಮಾರ್ನಿಂಗು ಒಂದು ವಿಷಯನ ತೊಗೊಂಡ್ಬಿಟ್ಟು ಮಂತ್ರವನ್ನು ಹೇಳುವಂಥದ್ದು, ಮತ್ತು ಸಂಜೆ ಸಮಯದಲ್ಲಿ ಮತ್ತೊಂದು ಮಂತ್ರವನ್ನು ಹೇಳುವ ಸಮಯದಲ್ಲಿ ಮತ್ತೊಂದು ವಿಷಯನ ಹೇಳಿಬಿಟ್ಟು ಮತ್ತೆ ಮಂತ್ರ ಹೇಳುವಂಥದ್ದು ಮಾಡ್ಬೋದಾ ಅಂತ ಅನ್ಬೋದು. ಖಂಡಿತ ಬೇಡ. ಯಾವುದೇ ಸಮಯಕ್ಕೆ ಮಾಡಿ, ಒಂದು ವಿಶ್ ಕಂಪ್ಲೀಟ್ ಆಗೋವರೆಗೂ ಮತ್ತೊಂದನ್ನು ತಗೊಳ್ಬೇಡಿ, ಅದು ಕಂಪ್ಲೀಟ್ ಆದಮೇಲೆ ತಗೊಳ್ಳಿ, ಓಕೆನಾ? ಸೊ ಆ ಥರ ಮಾಡಬೇಕಾಗತ್ತೆ. ಇನ್ನು ತುಂಬ ಜನ ಹೇಳುವಂಥದ್ದು, ಇದನ್ನು ನಾವು ಹೆಣ್ಮಕ್ಳು ಕೇಳುವಂಥದ್ದು, ನಾವು ಪೀರಿಯಡ್ಸ್ ಸಮಯದಲ್ಲಿ ಕೇಳ್ಬೋದಾ ಅಥವಾ ಹೇಳ್ಬೋದಾ ಅಂತ ಕೇಳ್ಬೋದು. ಖಂಡಿತ ಹೇಳ್ಬೋದು, ಇದಕ್ಕೆ ಯಾವುದೇ ಥರದ ರಿಸ್ಟ್ರಿಕ್ಷನ್ ಇರೋದಿಲ್ಲ. ಇನ್ನು ಬೆನಿಫಿಟನ್ನು ನೋಡೋದಾದರೆ, ಈ ಮಂತ್ರವನ್ನು ನೀವು ಕೇಳ್ತಾ ಕೇಳ್ತಾ ಹೋದ್ರಿ ಅಂದರೆ ಅಥವಾ ಹೇಳ್ತಾ ಹೇಳ್ತಾ ಹೋದ್ರಿ ಅಂತಂದರೆ, ನಮ್ಮ ಬಾಡಿಯಲ್ಲಿ 7 ಚಕ್ರಗಳಿರ್ತವೆ. ಆ ಚಕ್ರಗಳು ಆ್ಯಕ್ಟಿವೇಟ್ ಆಗಲಿಕ್ಕೆ ಶುರುವಾಗತ್ತೆ, ಆ್ಯಕ್ಟಿವೇಟ್ ಆಗತ್ತೆ ಕೂಡ. ನಿಮ್ಮ ಬಾಡಿಯಲ್ಲಿರುವಂಥ 7 ಚಕ್ರಗಳು ಆ್ಯಕ್ಟಿವೇಟ್ ಮಾಡ್ಕೋಬೇಕು ಅಂದ್ರೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ. ಅಥವಾ ನಿಮ್ಮ ಬಾಡಿಯಲ್ಲಿ ಯಾವುದೋ ಒಂದು ನರ ಬ್ಲಾಕೇಜ್ ಆಗಿಬಿಟ್ಟಿರತ್ತೆ, ಅದರಿಂದ ನಿಮಗೆ ಪೇಯ್ನ್ ಬರ್ತಾ ಇರುತ್ತೆ, ನಿಮಗೆ ಮೆಡಿಟೇಷನ್ ಮಾಡುವಾಗ ತಲೆನೋವು ಬಂದಂಗೆ ಆಗುವಂಥದ್ದು, ತಲೆ ಚಕ್ರ ಬಂದಂಗೆ ಆಗುವಂಥದ್ದು, ಅಥವಾ ಇನ್ನೊಂದು ಏನೋ ಆಗ್ತಿರತ್ತೆ. ಅಂದರೆ ನಿಮ್ಮ ಬಾಡಿಯಲ್ಲಿ ನೀವು ಪಾಸಿಟಿವ್ ಆಗಿ ಥಿಂಕ್ ಮಾಡಬೇಕು ಅಂದಷ್ಟು ನೆಗೆಟಿವ್ ಆದಂಥ ಥಾಟ್ಸ್ ಬರ್ತಾ ಇರತ್ತೆ. ಯಾವ ಕೆಲಸದಲ್ಲೂ ಕೂಡ ಪೂರ್ತಿ ಇನ್ವಾಲ್ವ್ಮೆಂಟ್ ಆಗಲಿಕ್ಕೆ ಆಗ್ತಿರಲ್ಲ. ನಾವು ಖುಷಿ ಖುಷಿಯಾಗಿ ಇರಬೇಕು ಅಂತ ಅಂದ್ಕೊಳ್ತೀವಿ, ಬಟ್ ಆಗಕ್ಕೆ ಇರಲಿಕ್ಕೆ ಆಗ್ತಿರಲ್ಲ. ಒಬ್ಬರು ಕಮೆಂಟ್ ಕೂಡ ಮಾಡಿದ್ರಿ, ಯಾವಾಗಲೂ ಖುಷಿಯಾಗಿ ಹೇಗಿರೋದು, ಯಾವಾಗಲೂ ಪಾಸಿಟಿವ್ ಆಗಿ ಯೋಚನೆ ಮಾಡೋದು ಹೇಗೆ ಅಂತ. ಈ ಮಂತ್ರವನ್ನು ಕೇಳ್ತಾ ಹೋಗಿ ಖಂಡಿತ ನಿಮಗೆ ನೆಮ್ಮದಿ ಸಿಗ್ಲೂಬಹುದು, ಓಕೆನಾ? ಹಾಗೆಯೇ ನಮ್ಮ ಬಾಡಿಯಲ್ಲಿರುವಂಥ ಚಕ್ರಗಳು ಆ್ಯಕ್ಟಿವೇಟ್ ಆಗತ್ತೆ. ಅದು ಆ್ಯಕ್ಟಿವೇಟ್ ಆಗಲಿಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ, ಅದಕ್ಕೂ ಕೂಡ ಇದು ಹೆಲ್ಪ್ ಆಗುತ್ತೆ. ಹಾಗೆಯೇ ನಿಮ್ಮ ಫಿಸಿಕಲ್ ಆಗಿ ನೀವಿವಾಗ ಫಿಸಿಕಲ್ ಆಗಿ ಆಕರ್ಷಣೀಯವಾಗಿ ಕಾಣಬೇಕು ಅಂತ, ತುಂಬ ಬ್ಯೂಟಿಫುಲ್ ಆಗಿ ಕಾಣಬೇಕು ಅಂತ ಎಲ್ರಿಗೂ ಕೂಡ ಆಸೆ ಇರುತ್ತೆ. ತೆಳ್ಳಗಿರಬೇಕು ಅನ್ನುವಂಥದ್ದು, ಅಥವಾ ಹೈಟ್ ಆಗಬೇಕು ಅನ್ನುವಂಥದ್ದು, ಅಥವಾ ನಮಗೆ ಉದ್ದವಾದಂಥ ಹೇರ್ಸ್ ಬೇಕು, ಸ್ಕಿನ್ ಚೆನ್ನಾಗಿರಬೇಕು, ಹೀಗೆ ಸಾಕಷ್ಟು ಆಸೆ ಇರುತ್ತೆ. ಅದೆಲ್ಲದಕ್ಕೂ ಕೂಡ ಇದು ಹೆಲ್ಪ್ ಮಾಡುತ್ತೆ. ನೆಕ್ಸ್ಟು ಹಣವನ್ನು ಅಟ್ರಾಕ್ಟ್ ಮಾಡಲಿಕ್ಕೆ ನಾವು ಹಣವನ್ನು ಗಳಿಸಬೇಕು, ಹಣವನ್ನು ಯಾವ ರೀತಿಯಾದಂಥ ರೀತಿಯಲ್ಲಿ ನಾವು ಅದನ್ನು ಪಡ್ಕೋಬೇಕು, ಯಾವ ರೀತಿ ನಾವು ಗಳಿಸ್ಬೇಕು ಅನ್ನುವಂಥ ಒಂದು ಐಡಿಯಾಸ್ಗಳು ನಮ್ಮ ಮೈಂಡಿಗೆ ಹೊಳಿತಾ ಹೋಗುತ್ತೆ. ನೀವು ಮಾಡುವಂಥ ಕೆಲಸದಲ್ಲಿ ಮತ್ತಷ್ಟು ಆ್ಯಕ್ಟಿವ್ ಆಗಲಿಕ್ಕೆ ಇದು ಹೆಲ್ಪ್ ಮಾಡ್ತಾ ಹೋಗುತ್ತೆ. ನೀವು ಇವಾಗ ಏನೋ ಒಂದು ವರ್ಕ್ ಮಾಡ್ತಾ ಇರ್ತೀರಾ, ಅದಕ್ಕೆ ಉತ್ತಮವಾದಂಥ ಪ್ಲಾನಿಂಗನ್ನು ನೀವು ಎಕ್ಸಿಕ್ಯೂಟ್ ಮಾಡಿದಾಗ ಅದರಿಂದ ಸಾಕಷ್ಟು ಬೆನಿಫಿಟ್ ಬರ್ತಾ ಹೋಗುತ್ತೆ ಅಲ್ವಾ? ಸೊ ಹಾಗಾಗಿ ನಿಮಗೆ ಒಳ್ಳೆ ಒಳ್ಳೆ ಥಾಟ್ಸ್ಗಳು, ಒಳ್ಳೆ ಒಳ್ಳೆ ಪ್ಲ್ಯಾನ್ ಎಲ್ಲವೂ ಬರಬೇಕು ಅಂತ ಹೇಳಿದ್ರೆ ನೀವು ಕೂಲಾಗಿರಬೇಕು, ಕಾಮ್ ಆಗಿರಬೇಕು. ಸೊ ಅದಕ್ಕೆಲ್ಲದಕ್ಕೂ ಕೂಡ ಇದು ಹೆಲ್ಪ್ ಮಾಡ್ತಾ ಹೋಗುತ್ತೆ. ಹಾಗೆ ನಿಮ್ದು ಏನಾದರೂ ವಿಶ್ ಇತ್ತು ಅಂತಂದರೆ ಅದನ್ನು ಬೇಡ್ಕೊಂಡ್ರೆ, ಅದನ್ನು ಬೇಡ್ಕೊಂಡ್ಬಿಟ್ಟು ನೀವು ಈ ಥರ ಈ ಒಂದು ಮಂತ್ರವನ್ನು ಕೇಳಿದ್ರಿ ಅಂತಂದರೆ ಖಂಡಿತ ಹೆಲ್ಪ್ ಆಗುತ್ತೆ. ಮಂತ್ರ ಹೀಗಿರುತ್ತೆ, ಸೊ ನೋಡ್ಬೋದು.
ಈ ಒಂದು green Tara ma ಅನ್ನುವಂಥದ್ದು ಬುದ್ಧಿಸಮ್ನಲ್ಲಿರುವಂಥ ಒಂದು ದೇವತೆ. ಸೊ ಈ ದೇವರು ಮಂತ್ರ ಇದಾಗಿರುತ್ತೆ. ನಾರ್ಮಲ್ ಆಗಿ ಇದನ್ನು ಯಾವ ರೀತಿ ಬೇಕಾದರೂ ಹೇಳ್ಬೋದು, ರಾಗಬದ್ಧವಾಗಿಯೇ ಹೇಳಬೇಕು ಅಂತ ಏನಿಲ್ಲ. ನೀವು ಹೇಗೆ ಮಾತಾಡ್ತೀರಲ್ವ ಹಾಗೇನೆ ಹೇಳ್ಕೊಬೋದು. ನಿಮ್ಗಿನ್ನೂ ರಾಗವಾಗಿ ನಿಧಾನಕ್ಕೆ ಹೇಳಿದರೆ ತುಂಬಾ ಬೆಟರ್. ಯಾಕೆಂದರೆ ಏನನ್ನಾದರೂ ಪಡ್ಕೋಬೇಕು ಅಂತಂದರೆ ತಾಳ್ಮೆ ಅನ್ನುವಂಥದ್ದು ಅತ್ಯಂತ ಅವಶ್ಯಕ. ತಾಳ್ಮೆಯಿಂದನೇ ಏನನ್ನಾದರೂ ಪಡ್ಕೊಳ್ಳಿಕ್ಕೆ ಸಾಧ್ಯತೆ ಇದೆ. ಸೊ ಹಾಗಾಗಿ ತಾಳ್ಮೆಯಿಂದನೇ ಹೇಳಬೇಕಾಗತ್ತೆ, ತಾಳ್ಮೆಯಿಂದನೇ ಕೇಳ್ಕೋಬೇಕಾಗತ್ತೆ. ಈ ಮಂತ್ರವನ್ನು ಕೇಳಿಸ್ಕೊಳ್ಳೋರಿಗೆ ಹೇಳ್ತಾ ಇರುವಂಥದ್ದು, ಸ್ವಲ್ಪ ಸೌಂಡನ್ನು ಕಡಿಮೆ ಇಟ್ಕೊಳ್ಳಿ, earphone ಹಾಕ್ಕೊಂಡ್ಬಿಟ್ಟು ಕೇಳಿ, ಪ್ರಶಾಂತವಾದಂಥ ಪ್ಲೇಸಲ್ಲಿ ಕೂತ್ಕೊಳ್ಳಿ, ಕೇಳ್ತಾ ಹೋಗಿ. ನಿಮ್ಮ ವಿಶ್ ಏನಿರುತ್ತಲ್ವ ಅದನ್ನು ಒಂದು ಸಾರಿ ತಾರಮ್ಮ ಹತ್ರ ಬೇಡ್ಕೊಳ್ಳಿ. ತಾರಮ್ಮ, ನನ್ನ ಒಂದು ಈ ಒಂದು ವಿಶನ್ನು ನೆರವೇರಿಸು ತಾಯಿ ಅಂತ ಕೇಳ್ಕೊಳ್ಳಿ. ಹಾಗೆ ಕಮೆಂಟ್ ಬಾಕ್ಸಲ್ಲೂ ಕೂಡ ಹಾಕಿ, ತಾರಮಾದೇವಿ ನಮ್ಮನ್ನು ರಕ್ಷಿಸು, ಕಾಪಾಡು ಅಂತ ಹೇಳಿ ಕೇಳ್ಕೊಳ್ಳಿ. ಅಥವಾ ನಿಮ್ಮದು ಏನಾದರೂ ವಿಶ್ ಇದ್ದರೂ ಕೂಡ ಬರೀರಿ, ಓಕೆನಾ? ಹಾಗೆ ಈ 108 ಸಾರಿ ಈ ಮಂತ್ರವನ್ನು ಕೇಳುವಷ್ಟೊತ್ತಿಗೆ ನಿಮ್ಮ ಮೈಂಡಿಗೆ ಒಂಥರ ಪಾಸಿಟಿವ್ ಆದಂಥ ಫೀಲ್ ಬರ್ತಾ ಹೋಗುತ್ತೆ, ಶಾಂತತೆ ಬರ್ತಾ ಹೋಗುತ್ತೆ, ನಿಮ್ಮಲ್ಲಿ ಒಂಥರ ಏನೋ ಹೊಸದಾದಂಥ ಹುಮ್ಮಸ್ ಬರ್ತಾ ಹೋಗುತ್ತೆ. ಈ ಥರ ಏನಾದರೂ ಆಯಿತು ಅಂತಂದರೆ ನೀವು ತುಂಬ ತಾಳ್ಮೆಯಿಂದ ಇರ್ತೀರಾ. ಸೊ ಈ ಥರ ಎಲ್ಲ ಆಗ್ತಾ ಇದೆ ಅಂತಂದರೆ 100% ನಿಮ್ಮ ವರ್ಕ್ ಆಗತ್ತೆ ಅಂತ. ನಿಮಗೆ ಅದೇ ಈ ಮಂತ್ರವನ್ನು ಕೇಳ್ತಾ ಇರಬೇಕಾದ್ರೆ ಮಧ್ಯದಲ್ಲೇ ಎದ್ದು ಹೋಗಬೇಕು ಅನ್ನಿಸ್ತಿದ್ರೆ, ಅಥವಾ ಬೇಜಾರಾಗ್ತಾ ಇದ್ದರೆ, ಅಯ್ಯೋ ಇದು ಯಾವಾಗ ಮುಗಿಯುತ್ತಪ್ಪ ಅನ್ನಿಸ್ತಿದ್ರೆ, ಅಥವಾ ಕೌಂಟ್ ಮಾಡೋ ಥರ ಆಗಿದ್ದರೆ, ಅಥವಾ ವಿಡಿಯೋ ಎಷ್ಟೊತ್ತಿಗೆ ಮುಗಿಯುತ್ತೆ ಅಂತ ನೋಡೋ ಥರ ಆಗಿದ್ದರೆ ಆಗ್ತಾ ಇತ್ತು ಅಂತ ಹೇಳಿದರೆ ನಿಮ್ಮ ಕೆಲಸ ತುಂಬ ಡಿಲೇ ಆಗತ್ತೆ ಅಂತ. ಯಾಕೆಂದರೆ ಅದ್ರ ಮೇಲೆ ನಿಮಗೆ ವಿಶ್ವಾಸ ಅನ್ನುವಂಥದ್ದು ಇರೋದಿಲ್ಲ ಅಂತ. ತುಂಬ ದೃಢವಾದಂಥ ನಂಬಿಕೆ ಮತ್ತು ವಿಶ್ವಾಸದೊಂದಿಗೆ ತಾಳ್ಮೆಯಿಂದ ನೀವು ಈ ಮಂತ್ರವನ್ನು ಕೇಳಬೇಕಾಗತ್ತೆ. ಹಾಗೆಯೇ ನೀವು ಏನು ವಿಷನ್ನು ಅಂದ್ಕೊಂಡಿರ್ತೀರ ಅದನ್ನು ಬರೀ ಕೇಳಿಕೊಂಡು ಕೈ ಬಿಡಬಾರ್ದು. ಅದಕ್ಕೇನು ಪ್ರೋಸೆಸ್ ಬೇಕಲ್ವಾ ಅದನ್ನೆಲ್ಲದನ್ನು ಕೂಡ ಮಾಡುವಂಥ ಕೆಲಸ ನಿಮ್ಮದಾಗಿರುತ್ತೆ. ಪಾಸಿಟಿವ್ ಆದಂಥ ಮೈಂಡ್ಸೆಟ್ಟಿನೊಂದಿಗೆ ನಂಬಿಕೆ ವಿಶ್ವಾಸದಿಂದ ಈ ಮಂತ್ರವನ್ನು ಪಠಿಸ್ತಾ ಹೋಗ್ರಿ. ನಿಮ್ಮ ವಿಶನ್ನು ಹೇಳ್ಕೊಂಡ್ಬಿಟ್ಟು ಮಂತ್ರವನ್ನು ಕೇಳ್ತಾ ಹೋಗಿ, ಖಂಡಿತ ಯೂಸ್ಫುಲ್ ಆಗುತ್ತೆ. ಖಂಡಿತ ನಿಮ್ಮ ಒಂದು ವಿಶ್ ಏನಿರುತ್ತಲ್ಲ ಅದೆಲ್ಲದೂ ಕೂಡ ಫುಲ್ಫಿಲ್ ಆಗುತ್ತೆ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ ಅಂತ ಹೇಳ್ತಾ ಮಂತ್ರವನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮಂತ್ರ ಹೀಗಿರತ್ತೆ:
ಓಂ ತಾರೆ ತೂ ತಾರೆ ತೋರೆ ಸೋಹ, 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 ಓಂ ತಾರೆ ತೂ ತಾರೆ ತೋರೆ ಸೋಹ.
ಓಂ ತಾರೆ ತೂ ತಾರೆ ತೂರೆ ಸೋಹ. ಓಂ ತಾರೆ ತೂ ತಾರೆ ತೂರೆ ಸೋಹ.
ಓಂ ತಾರೆ ತೂ ತಾರೆ ತೂರೆ ಸೋಹ. ಓಂ ತಾರೆ ತೂ ತಾರೆ ತೂರೆ ಸೋಹ. ಓಂ ತಾರೆ ತೂ ತಾರೆ ತೂರೆ ಸೋಹ.
ಓಂ ತಾರೆ ತೂ ತಾರೆ ತೂರೆ ಸೋಹ. ಓಂ ತಾರೆ ತೂ ತಾರೆ ತೂರೆ ಸೋಹ. ಓಂ ತಾರೆ ತೂ ತಾರೆ ತೂರೆ ಸೋಹ. ಓಂ ತಾರೆ ತೂ ತಾರೆ ತೂರೆ ಸೋಹ.
ಓಂ ತಾರೆ ತೂ ತಾರೆ ತೂರೆ ಸೋಹ. ಓಂ ತಾರೆ ತೂ ತಾರೆ ತೂರೆ ಸೋಹ. ಓಂ ತಾರೆ ತೂ ತಾರೆ ತೂರೆ ಸೋಹ.
ಓಂ ತಾರೆ ತೂ ತಾರೆ ತೂರೆ ಸೋಹ. ಓಂ ತಾರೆ ತೂ ತಾರೆ ತೂರೆ ಸೋಹ. ಓಂ ತಾರೆ ತೂ ತಾರೆ ತೂರೆ ಸೋಹ. ಓಂ ತಾರೆ ತೂ ತಾರೆ ತೂರೆ ಸೋಹ.
ಓಂ ತಾರೆ ತೂ ತಾರೆ ತೂರೆ ಸೋಹ. ಓಂ ತಾರೆ ತೂ ತಾರೆ ತೂರೆ ಸೋಹ. ಓಂ ತಾರೆ ತೂ ತಾರೆ ತೂರೆ ಸೋಹ.
ಓಂ ತಾರೆ ತೂ ತಾರೆ ತೂರೆ ಸೋಹ. ಓಂ ತಾರೆ ತೂ ತಾರೆ ತೂರೆ ಸೋಹ. ಓಂ ತಾರೆ ತೂ ತಾರೆ ತೂರೆ ಸೋಹ. ಓಂ ತಾರೆ ತೂ ತಾರೆ ತೂರೆ ಸೋಹ.
ಓಂ ತಾರೆ ತೂ ತಾರೆ ತೂರೆ ಸೋಹ. ಓಂ ತಾರೆ ತೂ ತಾರೆ ತೂರೆ ಸೋಹ. ಓಂ ತಾರೆ ತೂ ತಾರೆ ತೂರೆ ಸೋಹ.
ಓಂ ತಾರೆ ತೂ ತಾರೆ ತೂರೆ ಸೋಹ.
ಓಂ ತಾರೆ ತೂ ತಾರೆ ತೂರೆ ಸೋಹ. ಓಂ ತಾರೆ ತೂ ತಾರೆ ತೂರೆ ಸೋಹ. ಓಂ ತಾರೆ ತೂ ತಾರೆ ತೂರೆ ಸೋಹ.
ಓಂ ತಾರೆ ತೂ ತಾರೆ ತೂರೆ ಸೋಹ. ಓಂ ತಾರೆ ತೂ ತಾರೆ ತೂರೆ ಸೋಹ. ಓಂ ತಾರೆ ತೂ ತಾರೆ ತೂರೆ ಸೋಹ.
ಓಂ ತಾರೆ ತೂ ತಾರೆ ತೂರೆ ಸೋಹ. ಓಂ ತಾರೆ ತೂ ತಾರೆ ತೂರೆ ಸೋಹ. ಓಂ ತಾರೆ ತೂ ತಾರೆ ತೂರೆ ಸೋಹ. ಓಂ ತಾರೆ ತೂ ತಾರೆ ತೂರೆ ಸೋಹ.
ಓಂ ತಾರೆ ತೂ ತಾರೆ ತೂರೆ ಸೋಹ. ಓಂ ತಾರೆ ತೂ ತಾರೆ ತೂರೆ ಸೋಹ. ಓಂ ತಾರೆ ತೂ ತಾರೆ ತೂರೆ ಸೋಹ.
ಓಂ ತಾರೆ ತೂ ತಾರೆ ತೂರೆ ಸೋಹ. ಓಂ ತಾರೆ ತೂ ತಾರೆ ತೂರೆ ಸೋಹ. ಓಂ ತಾರೆ ತೂ ತಾರೆ ತೂರೆ ಸೋಹ. ಓಂ ತಾರೆ ತೂ ತಾರೆ ತೂರೆ ಸೋಹ.
ಓಂ ತಾರೆ ತೂ ತಾರೆ ತೂರೆ ಸೋಹ. ಓಂ ತಾರೆ ತೂ ತಾರೆ ತೂರೆ ಸೋಹ. ಓಂ ತಾರೆ ತೂ ತಾರೆ ತೂರೆ ಸೋಹ.
ಓಂ ತಾರೆ ತೂ ತಾರೆ ತೂರೆ ಸೋಹ. ಓಂ ತಾರೆ ತೂ ತಾರೆ ತೂರೆ ಸೋಹ. ಓಂ ತಾರೆ ತೂ ತಾರೆ ತೂರೆ ಸೋಹ. ಓಂ ತಾರೆ ತೂ ತಾರೆ ತೂರೆ ಸೋಹ.
ಓಂ ತಾರೆ ತೂ ತಾರೆ ತೂರೆ ಸೋಹ. ಓಂ ತಾರೆ ತೂ ತಾರೆ ತೂರೆ ಸೋಹ. ಓಂ ತಾರೆ ತೂ ತಾರೆ ತೂರೆ ಸೋಹ.
ಓಂ ತಾರೆ ತೂ ತಾರೆ ತೂರೆ ಸೋಹ.
ಓಂ ತಾರೆ ತೂ ತಾರೆ ತೂರೆ ಸೋಹ. ಓಂ ತಾರೆ ತೂ ತಾರೆ ತೂರೆ ಸೋಹ. ಓಂ ತಾರೆ ತೂ ತಾರೆ ತೂರೆ ಸೋಹ.
ಓಂ ತಾರೆ ತೂ ತಾರೆ ತೂರೆ ಸೋಹ. ಓಂ ತಾರೆ ತೂ ತಾರೆ ತೂರೆ ಸೋಹ. ಓಂ ತಾರೆ ತೂ ತಾರೆ ತೂರೆ ಸೋಹ.
ಓಂ ತಾರೆ ತೂ ತಾರೆ ತೂರೆ ಸೋಹ. ಓಂ ತಾರೆ ತೂ ತಾರೆ ತೂರೆ ಸೋಹ. ಓಂ ತಾರೆ ತೂ ತಾರೆ ತೂರೆ ಸೋಹ. ಓಂ ತಾರೆ ತೂ ತಾರೆ ತೂರೆ ಸೋಹ.
ಓಂ ತಾರೆ ತೂ ತಾರೆ ತೂರೆ ಸೋಹ. ಓಂ ತಾರೆ ತೂ ತಾರೆ ತೂರೆ ಸೋಹ. ಓಂ ತಾರೆ ತೂ ತಾರೆ ತೂರೆ ಸೋಹ.
ಓಂ ತಾರೆ ತೂ ತಾರೆ ತೂರೆ ಸೋಹ. ಓಂ ತಾರೆ ತೂ ತಾರೆ ತೂರೆ ಸೋಹ. ಓಂ ತಾರೆ ತೂ ತಾರೆ ತೂರೆ ಸೋಹ. ಓಂ ತಾರೆ ತೂ ತಾರೆ ತೂರೆ ಸೋಹ.
ಓಂ ತಾರೆ ತೂ ತಾರೆ ತೂರೆ ಸೋಹ. ಓಂ ತಾರೆ ತೂ ತಾರೆ ತೂರೆ ಸೋಹ. ಓಂ ತಾರೆ ತೂ ತಾರೆ ತೂರೆ ಸೋಹ.
ಓಂ ತಾರೆ ತೂ ತಾರೆ ತೂರೆ ಸೋಹ. ಓಂ ತಾರೆ ತೂ ತಾರೆ ತೂರೆ ಸೋಹ. ಓಂ ತಾರೆ ತೂ ತಾರೆ ತೂರೆ ಸೋಹ. ಓಂ ತಾರೆ ತೂ ತಾರೆ ತೂರೆ ಸೋಹ.
ಓಂ ತಾರೆ ತೂ ತಾರೆ ತೂರೆ ಸೋಹ. ಓಂ ತಾರೆ ತೂ ತಾರೆ ತೂರೆ ಸೋಹ. ಓಂ ತಾರೆ ತೂ ತಾರೆ ತೂರೆ ಸೋಹ.
ಓಂ ತಾರೆ ತೂ ತಾರೆ ತೂರೆ ಸೋಹ.
ಓಂ ತಾರೆ ತೂ ತಾರೆ ತೂರೆ ಸೋಹ. ಓಂ ತಾರೆ ತೂ ತಾರೆ ತೂರೆ ಸೋಹ. ಓಂ ತಾರೆ ತೂ ತಾರೆ ತೂರೆ ಸೋಹ.
ಓಂ ತಾರೆ ತೂ ತಾರೆ ತೂರೆ ಸೋಹ. ಓಂ ತಾರೆ ತೂ ತಾರೆ ತೂರೆ ಸೋಹ. ಓಂ ತಾರೆ ತೂ ತಾರೆ ತೂರೆ ಸೋಹ.
ಓಂ ತಾರೆ ತೂ ತಾರೆ ತೂರೆ ಸೋಹ. ಓಂ ತಾರೆ ತೂ ತಾರೆ ತೂರೆ ಸೋಹ. ಓಂ ತಾರೆ ತೂ ತಾರೆ ತೂರೆ ಸೋಹ. ಓಂ ತಾರೆ ತೂ ತಾರೆ ತೂರೆ ಸೋಹ.
ಓಂ ತಾರೆ ತೂ ತಾರೆ ತೂರೆ ಸೋಹ. ಓಂ ತಾರೆ ತೂ ತಾರೆ ತೂರೆ ಸೋಹ. ಓಂ ತಾರೆ ತೂ ತಾರೆ ತೂರೆ ಸೋಹ.
ಓಂ ತಾರೆ ತೂ ತಾರೆ ತೂರೆ ಸೋಹ. ಓಂ ತಾರೆ ತೂ ತಾರೆ ತೂರೆ ಸೋಹ. ಓಂ ತಾರೆ ತೂ ತಾರೆ ತೂರೆ ಸೋಹ. ಓಂ ತಾರೆ ತೂ ತಾರೆ ತೂರೆ ಸೋಹ.
ಓಂ ತಾರೆ ತೂ ತಾರೆ ತೂರೆ ಸೋಹ. ಓಂ ತಾರೆ ತೂ ತಾರೆ ತೂರೆ ಸೋಹ. ಓಂ ತಾರೆ ತೂ ತಾರೆ ತೂರೆ ಸೋಹ.